ಬಯಲು ಕುರಿಗಾರರ ಬದುಕು ಬವಣೆ. ಕುರಿಗಾರರ ಬದುಕು ತುಂಬ ದುಸ್ತರವಾದುದು. ಕಾರಣ ಅಡವಿಗಳಲ್ಲಿ, ಹೊಲ, ಗುಡ್ಡ, ಕಾಡು, ಮೇಡುಗಳಲ್ಲಿ ಮೇವಿಗಾಗಿ ಅಲೆದು, ಅದರಲ್ಲೂ ಈ ಸುಡು ಬೇಸಿಗೆ ಬಿಸಿಲಲ್ಲಿ ಕುರಿಗಳನ್ನು ಮೇಯಿಸುವುದು ಕಷ್ಟಕರವೇ ಸರಿ. ವೈಜ್ಞಾನಿಕ ಪದ್ಧತಿಗಿಂತ ಈ ಬಯಲು ಕುರಿ ಸಾಕಾಣಿಕೆ ಸುಲಭವಾದುದು. ಆದರೆ ಮಳೆ, ಗಾಳಿ, ಚಳಿ, ಬೇಸಿಗೆ ಕಾಲದಲ್ಲಿ ತುಂಬ ಚಾಲೆಂಜಿಂಗ್ ಸಹ ಇರುತ್ತದೆ. ಸ್ಟಾಲ್ ಫೀಡಿಂಗ್ನಲ್ಲಿ ಕುರಿಗಳು ಒಂದೇ ಕಡೆ ಕೊಟ್ಟಿಗೆಯಲ್ಲಿ ಬಿಟ್ಟು ಸಾಕಿದರೆ ರೋಗ ರುಜಿನ ಕಡಿಮೆ, ಆದರೆ ಖರ್ಚು ಜಾಸ್ತಿ. ಒಣ ಮೇವು ಕೊಂಡು ತರಬೇಕು, ಫೀಡಿಂಗ್ ಹಾಕಿ ಸಾಕಬೇಕು, ಔಷಧಿ, ಟಾನಿಕ್, ಗುಳಿಗೆ ಇತ್ಯಾದಿ ಖರ್ಚು ಬರುತ್ತೆ. ಬಯಲು ಕುರಿ ಸಾಕಣೆ ಸುಲಭವಲ್ಲ. ಅಡವಿ ಮೇವು, ಅಡವಿ ನೀರು, ಪ್ರತಿ ತಿಂಗಳು ಮೂರು ತಿಂಗಳಿಗೊಮ್ಮೆ ರೋಗ ರುಜಿನ ಔಷಧಿಗಳಿಗೆ ಖರ್ಚು ಮಾಡಬೇಕು. ಪ್ರತಿ ನೂರು ಕುರಿಗಳಲ್ಲಿ ಹದಿನೈದು ಕುರಿಗಳು ಬೇರೆ ಬೇರೆ ಕಾರಣಗಳಿಗೆ ಸಾಯುವ ಸಂಭವವೇ ಹೆಚ್ಚಿರುತ್ತದೆ. ಒಳ್ಳೆ ಸಾವಯವ ಗೊಬ್ಬರಕ್ಕಾಗಿ ರೈತರ ಹೊಲಗಳಲ್ಲಿ ತಿಂಗಳುಗಟ್ಟಲೆ ಕುರಿ ನಿಲ್ಲಿಸುವ ಪದ್ಧತಿ ಇದೆ. ಕುರಿಗಳ ಲೆಕ್ಕ ಹಾಕಿ ಪ್ರತಿ ಹಿಂಡಿಗೆ ದಿನಕ್ಕೆ ಸಾವಿರ ಹದಿನೈದು ನೂರು ರೂಪಾಯಿ ಕೊಡುತ್ತಾರೆ. ಅದರಲ್ಲಿ ಕುರಿಗಳ ಮಾಲೀಕ ಆಳುಗಳ ಊಟ, ಖರ್ಚು ವೆಚ್ಚ ನೋಡಿಕೊಳ್ಳುವ ಪದ್ಧತಿ ಇರುತ್ತದೆ. ಬನ್ನಿ, ದಾವಣಗೆರೆ ಭಾಗದ ಕುರಿಗಾಹಿ ಸತ್ಯಪ್ಪ ಇವರ ಅನುಭವ ತಿಳಿಯೋಣ. ರಾಜ್ಯ ಮಾಧ್ಯಮ ರತ್ನ ಪ್ರಶಸ್ತಿ ಹಿರಿಯ ವರದಿಗಾರ ಪುರಂದರ್ ಲೋಕಿಕೆರೆ ಈ ಕುರಿಗಾರರ ಸಂದರ್ಶನವನ್ನು ಮಾಡಿದ್ದಾರೆ, ತಿಳಿಯೋಣ. ನಮಸ್ಕಾರ. Please subscribe my channel. Thank you.
ಬಂದ್ರೆ ಬೀಡು ಒಂದು ಐದು ಲಕ್ಷ ಆರು ಲಕ್ಷ ಆಗ್ತಾವೆ. ಒಂದೊಂದು ಟ ಒಂದೊಂದು ಟೈಮಿಗೆ ಒಂದೊಂದು ಲಕ್ಷ ಹಿಂಗೆ ಆಗ್ತಿರ್ತವೆ. ಎಲ್ಲ ತರ್ತಾವಲ್ಲ ರೀ ಸರ್, ಬವನ್ಯಾಗ ಅಲ್ಲಿ ಇಲ್ಲಿ ಎಲ್ಲ ತರ್ತೇವೆ, ಹಾಕ್ತೇವೆ. ಹಂಗಾಗಿ ಖರ್ಚು ಬರ್ತದೆ. ಬ್ಯಾಸ್ಗ್ಯಾಗ ಏನಿಲ್ಲ ನೋಡಿರಿ, ಕಮ್ಮಿ. ಏನು ಹಂಗೆ ಒಂದು ಎರಡು ಕುಂಟು, ಒಂದು ಎರಡು ಹಂಗೆ ಜರ್ಕಾಯಿ ಅದು ಶೀತ ಕಾಲದಾಗ ಶಿವರಾತ್ರಿ ಮುಂದ್ಗಡೆ ಮೇವಿನ ಅಧ್ವಾನ, ನೀರಿನ ಅಧ್ವಾನ ಹಿಂಗಾಗಿ ಇರ್ತಾವೆ.
ಇನ್ನು ಸವಲತ್ತು ನಾವು ಕೇಳಿಲ್ಲ, ಮಾಡಿಲ್ಲ ನೋಡು, ಹಂಗೈತಿ. ಬೈಲು ಕುರಿ ಸಾಕ್ಯಳಕ ಉತ್ತಮ ಅನಿಸ್ತತಿ, ಅದನ್ನು ಬಿಟ್ರೆ ಇನ್ನೇನಿಲ್ಲ. ಯಾರ ಆಳು ಸಿಗಲ್ಲ, ಆಳು ಸಿಗಕ್ಕೆ ಎಲ್ಲಿ ತರ್ತಿ? ನಾವ ಮನ್ಯಾರ ಕಾತ್ಕೋಬೇಕು, ಆತಾಗಿತ್ತ ತಿರುಗಾಡ್ಬೇಕು ಅಷ್ಟೇ. ಆಳಿಗೆ ಹೋದ್ರೆ ಈಗ ಎರಡು ಲಕ್ಷ ಮೂರು ಲಕ್ಷ ಎಲ್ಲಿ ಕೇಳಿ ಕೊಡಕ್ಕೆ ಹೋಕ್ಕಿ ಅವ್ರಿಗೆ? ಅದ್ರಾಗ ಉಳಿಯೋದು ಆಟ್ರಾಗ ಐತಿ. ಹಗಲೇ ರಾತ್ರಿ ಕೆಡಿ ಹೊಡಿಯೋದು. ಸರ್ ಬತ್ತಿ ಒಬ್ಬರು ಸಾವಿರ ಕೊಡ್ತಾರೆ, ಒಂದುವರೆ ಸಾವಿರ ಕೊಡ್ತಾರೆ, ಎಂಟುನೂರು ಕೊಡ್ತಾರೆ. ಕೆಲವ್ರು ಬಡವರು ಏನು ಮಾಡಂಗಿಲ್ಲ, ಆರು ಏಳ್ನೂರು ಕೊಡ್ತಾರೆ. ಹಿಂಗೆ ಹೋಗಿದ್ದೆ ಸುಮ್ಮನೆ. ಬೇಸಿಗೆಯಲ್ಲಿ ಒಣ ಮೇವು ಬೆದ್ಲ ಕಡೆಗೆ ಹೋಗ್ತವೆ, ಮಳೆಗಾಲ ಎಲ್ಲ ನೀರಾವರಿ ವಸ್ತಿನ ಇರ್ತವೆ. ಆಮೇಲೆ ಇನ್ನೇನು ಗುಡ್ಡ ಸೈಡ್ ಹೋಗ್ತಾ ಇರ್ತವೆ. ಆದ್ರೆ ಒಂದು ಹದಿನೈದರಿಂದ ಇಪ್ಪತ್ತು ಬದುಕು ಹೋಗುತ್ತೆ. ಅದು ಇದು ಆಗಿ ಹಂಗೆ ಒಂದು ಕುಂಟು ಬೀಳೋದು, ಈ ಜರ ಕಾಯೋದು, ಸಿಡಿ ಆಗೋದು, ಈಟಿ ಹಾಲು ಬೆನಕು ಹಾಕ್ಯಂದು ಮತ್ತು ಕಮ್ಮಿ ಮಾಡೋದ್ರಾಗ ಎಲ್ಲ ಹೋಗಿರ್ತವೆ ಒಂದು ಹದಿನೈದು.
ಮಳೆಗಾಲದಲ್ಲಿ?
ಮಳೆಗಾಲದಾಗ ಕುಂಟು, ಈ ಸಿಡಿ ಈ ಇವೆಲ್ಲ ಆಗ್ತಿರ್ತಾವೆ. ಪಿ ಪಿ ಆರು ಅವು ಇವು ಉಚ್ಚಿಗಳದು, ಈ ರೋಗ ಜಾಸ್ತಿ ಇರ್ತೈತಿ, ಸೆಟೆ ರೋಗ. ಹಂಗಾಗಿ ತಿಂಗಳಿಗೆ ಆರು ತಿಂಗ್ಳಿಗೆ ಒಂದು ಸಲ ಕೊಡ್ತಾ ಇರ್ತವೆ.
ಹ್ಞೂ.
ಜರ
ಈಗ ನಿಮಗೆ ಇಲಾಖೆಗಳಿಂದ, ಪಶು ವೈದ್ಯಕೀಯ ಇಲಾಖೆಯಿಂದ ಏನೇನು ಸವಲತ್ತು ಕೊಡ್ತಿದ್ದಾರೆ?
ಏನು ಸವಲತ್ತಿಲ್ಲ ನೋಡಿ, ನಾವು ಏನು ಮಾಡಿಸಿಯೂ ಇಲ್ಲ, ಏನು ಕೇಳಿಯೂ ಇಲ್ಲ. ಏನು ಗೌರ್ಮೆಂಟ್ ಆಸ್ಪತ್ರೆಗೆ ಈಟಿ ಅವು ಬರ್ತಾವಟ. ಹೇಳ ಬೆಳಗ್ಗೆ ಎಂಟು ಎಂಟರಿಂದ ಒಂಬತ್ತು ಗಂಟೆ ಒಳಗೆ ಆ ಊಟ ಮಾಡ್ತೇವೆ, ಕುರಿ ಎಬ್ಸ್ಕೊಂಡು ಹೋಕ್ಕವಿ.
ಎಷ್ಟು ಗಂಟೆ ಬಿಡ್ತೀರ?
ಆ ಎಂಟರಿಂದ ಒಂಬತ್ತು ಗಂಟೆ ಒಳಗೆ ಕುರಿ ಎಬ್ಬಿಸ್ತೇವೆ. ಆಮೇಲೆ ಮರಿ ಕೂಡಿಸಿ ಹಾಲು ಕರಿತೇವೆ. ಆಮೇಲೆ ಅದ್ರ ತಳಗೆ ಊಟ ಮಾಡ್ಕೊಂಡು ಸಂಜೆನಾಗ ನೋಡ್ತೇವೆ. ನಾಯಿ ನರಿಗೆ ಊಟ, ಮನುಷ್ಯರಿಗೆ ನೋಡ್ಕೊಂಬಿಟ್ಟು ಇರ್ತವೆ ಸರ್. ಹೊಲದಲ್ಲಿ ಹದಿನೈದು ದಿನ, ಇಪ್ಪತ್ತು ದಿನ, ತಿಂಗಳು, ಒಂದೊಂದು ಹೊಲ್ದಾಗ ಎರಡು ತಿಂಗಳು ಹಿಂಗೆ ಹೋಗುತ್ತೆ ಸರ್. ಕುರಿಗೆ ಒಂದು ಐವತ್ತು ಮರಿ ಸಿಗೋದು ವಜ್ಜೆ ಐತೆ ನೋಡಿ. ಅವೊಂದು ಇಪ್ಪತ್ತೈದು, ಇವೊಂದು ಇಪ್ಪತ್ತೈದು ಸಿಗ್ಬೋದು ಅಷ್ಟೆ. ಹಾಗೆ ಹಿಂಗಾಗಿ ಒಂದು ಹತ್ತು ಐದು ಸಾಯ್ತಾವೆ.
ಎಷ್ಟು ತಿಂಗಳಿಗೆ ಒಂದು ಮರಿ ಹಾಕ್ತವೆ ಇವು?
ಯಾವ ವರ್ಷಕ್ಕೆ ಒಂದೇ ಸೂಲು ಅದ್ರಿ, ಎಲ್ಲೇ ಒಂದು ಎರಡು ಈತಾವೆ, ವರ್ಷದಾಗ ಎರಡು ಸೂಲು ಅಷ್ಟೆ.
ಹ್ಞೂ. ಈ ಭಾಗದಲ್ಲಿ ಯಾವ ತಳಿಗಳು ಸಾಕ್ತಾ ಇದ್ದೀರಿ?
ಜವರಿನ ಸಾಕ್ತಿರೋದು ಕೆಂದಳಿ, ಅದ್ರಾಗ ಕ್ರಾಸಿಂಗ್ ಬಂದತ್ತಲ್ಲ, ಅದನ್ನು ಸಾಕ್ತದ ಆಟ.
ಹ್ಞೂ ಹ್ಞೂ ಹ್ಞೂ. ಈಗ
ಕೊಂಡದ್ದು ನಾವು ಸಾಕ್ತಿರೋದು ಆನೆ ಕೊಂಡದ್ದು.
ಯಾವುದು? ಹಾಂ ಹಾಂ, ಆನೆಕೊಂಡ ತಳಿನೇ ಈ ಭಾಗಕ್ಕೆ ಸೂಕ್ತ, ದಾವಣಗೆರೆ ಭಾಗಕ್ಕೆ.
ಹಾಂ, ಸುತ್ತ ಇರುತ್ತೆ ಅದು.
ಹಾಂ ಹಾಂ. ಈಗ ಎಳಗ,
ಅವು ಎಳಗ ಬೇರೆ ಕಡೆಗೆ ಐತದು,
ಆಮೇಲೆ ಇದು ಏನು ಕೆಂದು ಕೆಂಗುರಿ
ಅವು ಬೇರೆ ಕಡೆಗೆ ಅದಾವ. ಇವೆಲ್ಲ ನಮ್ಮೂರ ಸಾಕ್ತಿರೋದೇ ಎಲ್ಲ ಆನೆ ಕೊಂಡದ ಕುರಿ.
ಕುರಿ. ಹಾಂ ಹ್ಞೂ, ಪರವಾಗಿಲ್ಲ ಇವು. ಹಾಂ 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 ಹಾಂ, ಆಯ್ತು.
ಹ್ಞೂ, ಇವು ಏನು ಜವಾರಿ ಟೈಪ್ ಬರ್ತಾವಲ್ಲ, ಹಂಗಾಗಿ ಆಸೆ ಮಾಡ್ತಿರ್ತಾವೆ ಅಷ್ಟೆ. ನಮ್ಮ ಬದುಕು ಇನ್ನೆಲ್ರಿ, ಊರು ಅನ್ನಂಗಿಲ್ಲ, ಇದು ಅನ್ನಂಗಿಲ್ಲ, ಅಡವಿಯಲ್ಲೇ ಜೀವನ. ಅದನ್ನು ಬಿಟ್ರೆ ಇನ್ನೇನಿಲ್ಲ. ಸಾಯಂಕಾಲ ಇನ್ನೇನು ರೀ, ರೊಟ್ಟಿ ಪಟ್ಯ ಒಟ್ಟು ಬಾನ ಅನ್ನ ಮಾಡ್ಕೊಂಡು ಊಟ ಮಾಡ್ತಾವೆ ಆಟ. ಸಾಯಂಕಾಲ ಮುದ್ದೆ, ಬೆಳಗ್ಗೆ ಎದ್ದು ಅವನ್ನೆಲ್ಲ ಮಾಡ್ಕೊಂಡು ಊಟ ಮಾಡಿ ಹೋಗೋದು.
ಹ್ಞೂ.
ಯಾರ ಮಗ ಅವನು?
ಹಾಂ, ಏಟು ಕೊಟ್ಟಿದ್ದಿ? ಹ್ಞೂ, ಚಪ್ಪಲಿ ತಗೊಂಡೋಯ್ದಂತ. ಹಾಂ, ಸರಿ ಸರಿ. ಹಲೋ, ಹೋದೆ ನಾನು ಇದ್ಯಾ? ಹ್ಞೂ, ಮತ್ತೆ ಯಾವಾಗ ತಗೊಂತಿ?